ಜೈ ಭೀಮ್. ನಾನು ಮೂವತ್ತು ವರ್ಷಗಳಿಂದ ನಮ್ಮ ಹಿರಿಯರು ಈ ಒಂದು ಒಳ ಮೀಸಲಾತಿ ಹೋರಾಟಕ್ಕೋಸ್ಕರ ಪ್ರಾಣಗಳನ್ನು ಕಳ್ಕೊಂಡಿದ್ದಾರೆ. ಇನ್ನು ಎಷ್ಟು ಪಾದಯಾತ್ರೆ ಮಾಡಬೇಕಾಗಿದೆ ನಾವು? ನಮ್ಮ ಹಿರಿಯ ನಾಯಕರುಗಳಿಗೆ ನಾನು ಮನವಿ ಮಾಡ್ಕೊಳ್ತಿದ್ದೀನಿ, ಪಾದಯಾತ್ರೆಗಳು ಇನ್ನು ಮುಂದೆ ಸಾಕಾಗಿದೆ. ಯಾಕಂದರೆ ಬಾಬಾ ಸಾಹೇಬರು ನಮ್ಗಿನ್ನೂ ಅರ್ಥ ಆಗಿಲ್ಲ ಅನಿಸುತ್ತೆ. ಬಾಬಾ ಸಾಹೇಬರು ಒಂದು ತೊಟ್ಟು ರಕ್ತನೂ ಬೆವರನ್ನು ಹರಿಸ್ದಂಗೆ ನಮಗೆ ಓಟಿನ ಹಕ್ಕು ತಂದುಕೊಟ್ಟು ರಾಜರ ಥರ ಬಾಳಿ, ನಿಮ್ಮ ಪರವಾಗಿ ಯಾರು ಕೆಲಸ ಮಾಡ್ತಾರೆ ನಿಮ್ಮ ಮಕ್ಕಳುಗಳಿಗೆ ಅಂಥವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ಕೊಳ್ರಿ ಅಂದರು. ನಾವಿವತ್ತು ನಮ್ಮ ರಾಜಕಾರಣಿಗಳಿಗೆ ನೂರು ರೂಪಾಯಿಗೆ ಇನ್ನೂರು ರೂಪಾಯಿಗೆ ದಳ್ಳಾಳಿಗಳು ಮಾತು ಕೇಳ್ಕೊಂಡು ಮತ ಮಾರಾಟ ಮಾಡ್ಕೊಂಡಿರೋದ್ರಿಂದ ಮೂವತ್ತು ವರ್ಷಗಳಾದ್ರೂ ನಮಗೆ ನ್ಯಾಯ ಸಿಗ್ದಂಗೆ ಇವತ್ತು ಎಷ್ಟೋ ಜನ ನಮ್ಮ ಹಿರಿಯರು ಸಾವನ್ನು ಒಪ್ಪಿದ್ದಾರೆ. ಇನ್ನೂ ಎಷ್ಟು ಸಾವುಗಳಾಗಬೇಕಾಗಿದೆ. ಇಲ್ಲಿ ಎಲ್ಲ ಜಿಲ್ಲೆಯಿಂದನೂ ಬಂದಿದ್ವಿ. ಆಯಾ ಜಿಲ್ಲೆಗಳಿಗೆ ಹೋಗಿ ಜನರನ್ನ ಜಾಗೃತಿ ಮಾಡಿ, ನೀವು ಎಚ್ಚೆತ್ಕೊಂಡು ಇದನ್ನು ನೀವು ಜಾರಿ ಮಾಡಿಲ್ಲ ಅಂದರೆ ಒಳ ಮೀಸಲಾತಿನ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲರೂ ಹೋಗಿ ನಿಮ್ಮ ವಿರುದ್ಧ ನಾವು ಜನರನ್ನ ಜಾಗೃತಿ ಮಾಡಿ ನಿಮ್ಮ ವಿರುದ್ಧ ಮತಗಳು ಹಾಕ್ಕೊಂಡು ನಮ್ಮ ದಲಿತ ಸಮುದಾಯದ ಎಲ್ಲ ಮುಖಂಡರುಗಳಿಗೆ ನಾನು ಮನವಿ ಮಾಡ್ಕೊಳ್ತೀನಿ, ಪರ್ಯಾಯ ರಾಜಕಾರಣ ಮಾಡಿ, ಸ್ವತಂತ್ರ ರಾಜಕಾರಣಕ್ಕೆ ಮಾಡಿ. ಇವತ್ತು ನಾವು ಗೆಲ್ಲದೆ ಇರ್ಬೋದು, ಮುಂದೆ ಮೂವತ್ತು ನಲವತ್ತು ವರ್ಷಕ್ಕೆ ಇದು ನಮ್ಮ ಯುವ ತಲೆಮಾರಿನ ಜನ ಈ ರಾಜ್ಯನ ಆಳುವಂತೆ ನೀವೆಲ್ಲರೂ ಮಾಡಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ.